Hello friends, ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಶನಿವಾರದ ವ್ಲಾಗು. ಇವತ್ತು ಬೆಳಗ್ಗೆ ಟಿಫನ್ಗೆ ಬಂದು ಉಪ್ಪಿಟ್ಟು ಮಾಡಿದ್ದೆ. ಮಕ್ಕಳು ಉಪ್ಪಿಟ್ಟು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಪುಟ್ಟು ಮಾಡಿದ್ದೀನಿ. ಪುಟ್ಟಕ್ಕಿ ರೆಡಿಯಾಗಿರುತ್ತಲ್ಲ, ಅದನ್ನು ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು, ಶುಗರು, ಆಮೇಲೆ ಕಾಯಿ ತುರಿ, ಏಲಕ್ಕಿ ಹಾಕಿ ಕಲಸಿದ್ರೆ ಪುಟ್ಟು ರೆಡಿಯಾಗುತ್ತೆ. ಇದಾದಮೇಲೆ ಟಿಫಿನ್ ಬಾಕ್ಸ್ಗೆ ಮೊಸರನ್ನ ಮಾಡಿಕೊಡು ಅಂತ ಹೇಳಿದರು ನಮ್ಮ ಯಜಮಾನ್ರು, ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ. ಸಾಂಬಾರಿತ್ತು, ಆದರೂ ಬೇಡ ಮೊಸರನ್ನನೇ ಕೊಡು ಅಂತ ಹೇಳಿದ್ರು ಅಂದ್ಬಿಟ್ಟು ಮೊಸರನ್ನ ಬಾಕ್ಸ್ ಕಟ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ನಮಗೆ ಬಂದು ಲಂಚ್ಗೆ ವೈಟ್ ರೈಸು ಮತ್ತು ಬೆಂಡೆಕಾಯಿ ಸಾರನ್ನ ಮಧ್ಯಾಹ್ನ ಮಾಡಬೇಕು, ಇನ್ನೂ ರೆಡಿ ಮಾಡಿಲ್ಲ ನಾನು. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆಯೇ ನಮ್ಮ ಆರ್ಯ ಈಗ ಬೆಳಗ್ಗೆನೇ ಎಕ್ಸಸೈಸ್ ಮಾಡ್ತಾವನೆ, ನಾವು ಯಾರೂ ಮಾಡ್ತಾಯಿಲ್ಲ ಅಂದ್ಬಿಟ್ಟು ಅವನು ಪುಷಪ್ಸ್ ತೆಗಿತಾನಂತೆ. ಆದ್ದರಿಂದ ನೋಡಿ ಜಿಮ್ಗೆ ಹೋಗಂಗಿಲ್ಲ, ಮನೇಲೇ ಮಾಡ್ಕೋತೀನಿ ಅಂತ ಮಾಡ್ತಾಯಿದ್ದಾನೆ. ತುಂಬ ಕಾಮಿಡಿಯಾಗಿತ್ತು ಆರ್ಯಂದು ಪುಷಪ್ಸ್ ಎಲ್ಲ. ಇದಾದಮೇಲೆ ಅಕ್ಕಿನ ದೋಸೆಗೆ ನೆನೆ ಹಾಕದ ಅಂದ್ಬಿಟ್ಟು ನಾಳೆ ಭಾನುವಾರ ಚರ್ಚಿಂದ ಬಂದ ತಕ್ಷಣ ಟಿಫನ್ಗಾಗುತ್ತೆ ಅಂತ ಇಡ್ಲಿನಾದರೂ ಸರಿ ದೋಸೆನಾದರೂ ಸರಿ ಯಾವ್ದಾರ ಒಂದು ಮಾಡೋಕ್ಕೆ ನೆನೆ ಹಾಕ್ತಾಯಿದ್ದೀನಿ ಅಕ್ಕಿನ. ಯಾವಾಗಲೂ 2 ಗ್ಲಾಸ್ ಹಾಕೋದು, ಇವತ್ತು 1 ಗ್ಲಾಸ್ ಹಾಕೋತಾ ಇದ್ದೀನಿ. ರೇಷನ್ ಅಕ್ಕಿನೇ ಹಾಕೋದು. 1/4 ಗ್ಲಾಸು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಹಾಗೆಯೇ ಸ್ವಲ್ಪ ಮೆಂತ್ಯ ಹಾಕಿ ಒಂದು 3-4 ಸರಿ ಅಕ್ಕಿನ ತೊಳಿಬೇಕು. ಯಾಕಂದರೆ ತುಂಬ ಕೊಳೆ ಇರುತ್ತೆ ಅದರಲ್ಲಿ. ಅಕ್ಕಿ ನೋಡಿ ಎಷ್ಟು ವೈಟಾಗಿರುತ್ತೆ. 3 ಸರಿ 4 ಸರಿ ತೊಳೆದ್ರೇ ಈ ಥರ ಬರೋದು. ಇದಾದಮೇಲೆ ರವೆ ಉಪ್ಪಿಟ್ಟು ಮಾಡೋದ ಅಂದ್ಬಿಟ್ಟು ರವೆನ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ತವಾಗೆ ರವೆ ಹಾಕಿ ಫ್ರೈ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು, ಹುಳಗಳೆಲ್ಲ ಏನೂ ಸೇರೋದಿಲ್ಲ. ನೆಕ್ಸ್ಟು ಮಕ್ಕಳು ಬಂದು ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾಯಿದ್ರು. ಸರಿ ಇನ್ಸ್ಟೆಂಟಾಗಿ ಮಾಡೋದು ಅಂದರೆ ಚಕ್ಲಿ ಒಂದೇ ಅಂದ್ಬಿಟ್ಟು ಅಕ್ಕಿ ಹಿಟ್ಟಿತ್ತು, ಕಡಲೆನೂ ಇತ್ತು ಅಂದ್ಬಿಟ್ಟು ಸರಿ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, 1 ಕಪ್ಪು ಅಕ್ಕಿ ಹಿಟ್ಟು, 1/4 ಕಪ್ಪು ಹುರಿಗಡಲೆ, ಓಂಕಾಳು ಸ್ವಲ್ಪ, ಚಕ್ಲಿ ಸುಡೋಕ್ಕೆ ಎಣ್ಣೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಚಕ್ಲಿನ. ಫಸ್ಟು ಎಣ್ಣೆನ ಬಿಸಿ ಮಾಡ್ಕೊಬಿಡೋದ. ಹುರಿಗಡಲೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಒಣಗಿದ ಮೆಣಸಿನ್ಕಾಯಿ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಖಾರದ ಪುಡಿ ಕೂಡ ಹಾಕೋಬೋದು ಸ್ವಲ್ಪ. ಇದೆರಡನ್ನೂ ಪೌಡ್ರ್ ಮಾಡ್ಕೊಂಡು ಬರ್ತೀನಿ.
ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಪ್ಲೇಟ್ಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹುರ್ಗಡ್ಲೆನೂ ಸ್ವಲ್ಪ ಖಾರದ ಪುಡಿ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಓಂಕಾಳು, ಜೀರಿಗೆ ಸ್ವಲ್ಪ, ಒಂದು ಸ್ವಲ್ಪ ಅರಿಶಿನ ಪೌಡ್ರು, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಬಿಸಿ ಆಯಿಲು. ಫಸ್ಟು ಇದನ್ನ ಮಿಕ್ಸ್ ಮಾಡ್ಕೊಬಿಡ್ತೀನಿ.
ಫ್ರೆಂಡ್ಸ್, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಬರಬೇಕು. ಒಂದೇ ಸರಿ ನೀರು ಹಾಕಬಾರ್ದು. ಮಕ್ಕಳು ಮನೇಲೇ ಇರೋದ್ರಿಂದ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರೆ. ಈ ರೀತಿ ಚಕ್ಲಿ ಏನಾದರೂ ಒಂದೊಂದು ಮಾಡಿಕೊಡ್ತಾ ಇದ್ದರೆ ಸುಮ್ಮನೆ ಆಗ್ಬಿಡ್ತಾರೆ. ಇಲ್ಲಾಂದರೆ ಅಂಗಡಿದು ಸ್ನ್ಯಾಕ್ಸ್ಗಳನ್ನ ಕೇಳೋಕ್ಕೆ ಶುರು ಮಾಡ್ತಾರೆ. ಅದು ಸೇಫ್ ಇರಲ್ಲ ಅಂದ್ಬಿಟ್ಟು ಮನೇಲೇ ಈ ರೀತಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಒಂದೆರಡು ಬಟ್ಲು ಬರೋಂಗೆ ಮಾಡಿಕೊಡ್ತಾಯಿದ್ದೀನಿ, ತುಂಬ ಜಾಸ್ತಿ ಮಾಡ್ತಾಯಿಲ್ಲ. ಹಾಗೆಯೇ ಇದು ಇನ್ಸ್ಟಂಟಾಗಿ ಮಾಡೋ ಚಕ್ಲಿ, ಬೇಗ ಮಾಡ್ಬೋದು, 5 ನಿಮಿಷಕ್ಕೆ ರೆಡಿ ಆಗುತ್ತೆ.
ಸ್ವಲ್ಪ ಇದಕ್ಕೆ ಆಯಿಲ್ ಹಾಕೊಳ್ಳಿ.
ಈಗ ಬಂದು ಎಣ್ಣೆ ಬಿಸಿಯಾಗಿದೆ ಲೈಟಾಗಿ. ಈ ಟೈಮಲ್ಲಿ ಚಕ್ಲಿ ಹಾಕ್ತಾಯಿದ್ದೀನಿ. ಇವತ್ತು ಬಂದು ರೌಂಡ್ ರೌಂಡಾಗಿ ಚಕ್ಲಿ ಹಾಕ್ತಾಯಿಲ್ಲ, ಯಾಕಂದರೆ ಮಕ್ಕಳು ಈಗಲೇ ತಿಂದು ಖಾಲಿ ಮಾಡೋದ್ರಿಂದ ಈ ರೀತಿ ಮಾಡಿಕೊಡ್ತಾ ಇದ್ದೀನಿ. ಆ ರೀತಿ ರೌಂಡ್ ರೌಂಡಾಗಿ ಮಾಡೋದಂದರೆ ಹಬ್ಬಕ್ಕೆ ಮಾತ್ರ ಮಾಡೋದು ನಾನು. ಅದು ತುಂಬ ಲೇಟ್ ಆಗುತ್ತೆ ಅಂತ ಈ ಥರ ಹಾಕ್ಬಿಡ್ತೀನಿ ನಾನು. ಇದು ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು.
ಈ ಬಬಲ್ಸ್ ಎಲ್ಲ ಬರ್ತಾ ಇದೆಯಲ್ಲ ಎಣ್ಣೆಲಿ, ಅದೆಲ್ಲ ಕಡಿಮೆ ಆದಮೇಲೆ ಬೆಂದಿದೆ ಅಂತ ಅರ್ಥ. ಆಗ ಚಕ್ಲಿನ ತೆಗೆದ್ಬಿಡಿ. ಫ್ರೆಂಡ್ಸ್, ಈಗ 1 ಕಪ್ಪು ಅಕ್ಕಿ ಹಿಟ್ಟಿಗೆ 2 ಕಪ್ಪು ಚಕ್ಲಿ ಬಂದಿದೆ ನೋಡಿ. ಇಷ್ಟು ಸಾಕು ಮಕ್ಕಳಿಗೆ ತಿನ್ನೋದಕ್ಕೆ. ಇದನ್ನೇ ಒಂದು 3-4 ದಿವಸ ಇಟ್ಕೊಂಡಿರ್ತಾರೆ. ಇದಾದಮೇಲೆ ನಿನ್ನೆ ದೇವ್ರ ಮನೆ ಕ್ಲೀನ್ ಮಾಡಿದಾಗ 2 ಫ್ಲವರ್ ವಾಸ್ ಅದು ಒಳಗಡೆ ಇಟ್ಟಿದ್ದೆ. ಅದು ಫುಲ್ಲು ಫ್ಲವರ್ಸ್ ಎಲ್ಲ ಹಾಳಾಗೋಗ್ಬಿಟ್ಟಿತ್ತು. ಅದರಿಂದ ಅದನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಬೇರೆ ಬಟ್ಟೆ ಹಾಕಿ ಫ್ಲವರ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಬಂದು ಆರ್ಯನ್ಗೆ ಒಂದು ಶರ್ಟ್ ಹೊಲ್ದಿದ್ದೆ, ಅದ್ರದ್ದು ಬಟ್ಟೆ ಸ್ವಲ್ಪ ಮಿಕ್ಕಿತ್ತು ಅಂದ್ಬಿಟ್ಟು ಅದರಲ್ಲೇ ಸಿಂಪಲ್ ಆಗಿರೋ ಹೂಗಳನ್ನ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಇದು, ಈಸಿಯಾಗಿ ಮಾಡ್ಕೊಳ್ಬೋದು. ಇದಾದಮೇಲೆ ಯಾವ ರೀತಿ ಇತ್ತು ಈ ಫ್ಲವರ್ ವಾಸ್ಗಳು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Friends, ಈಗ ಫ್ಲವರ್ಸ್ ಎಲ್ಲ ಮಾಡಿ ಮುಗಿಸಾಯಿತು. ಇದನ್ನು ದೇವ್ರ ಮನೇಲಿ ಇಡೋದಕ್ಕೆ ನಾನು ಮಾಡಿರೋದು. ಇದು ಯಾವ ರೀತಿ ಇತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.